ಹಲೋ ಗಾಯ್ಸ್, ನಮಸ್ತೆ. ಕುಣಿತ ಭಜನೆ ದಿನ ಮಾಡಿದ ವಿಡಿಯೋ ಆಯ್ತಾ ಇದು. ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಾಯಿಗಳ ಖುಷಿ ನೋಡಿ ಅಂತೆ, ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ಅವತ್ತೆಲ್ಲ ಹಸ್ಬೆಂಡ್ ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತಿದ್ರು. ಇವಾಗ ಸುಮಾರು ಟೈಮ್ ಆಯ್ತು ಹೊರಗಡೆ ಹೋಗದೆ. ಹಾಗೆ ಇಲ್ಲಿ ಮುರೂರು ಹೊಳೆ ಅಂತೇಳಿ ಇದೆ, ನಮ್ಮ ಮನೆಯಿಂದ ಒಂದು 10 ಮಿನಿಟ್ಸ್. ಸೊ ಅಲ್ಲಿಗೆ ನಾಯಿಗಳನ್ನು ಕರ್ಕೊಂಡು ಹೋಗಿ ಸ್ವಲ್ಪ ಬಾತ್ ಎಲ್ಲ ಮಾಡಿ ನಾವು ಸಹ ನಮ್ಮ ಟೈಮ್ ಅನ್ನು ಎಂಜಾಯ್ ಮಾಡುವ ಅಂತ ಹೇಳಿ ಹೊರಟ್ವಿ.
ಸುಮಾರು ಟೈಮ್ ಆತಲ್ಲ, ಬಾ ಬಾ, ಪೊಯ್ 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 ಪೊಯ್. ನೋಡಿ, ನಾಯಿಗಳ ಖುಷಿಯೇ ಖುಷಿ ನಾಯಿಗೆ. ಬ್ರಸ್ಲೇ, ಬ್ರೌನಿ, ಬ್ರೌನಿ.
ಹೆಂಡತಿ.
ಈಗ ನನ್ನ ಹೆಂಡತಿ ಡ್ರೈವ್ ಮಾಡ್ತಾಳೆ ಅಂತ ಹೇಳಿದ್ಲು. So off road driving.
ಬನ್ನಿ.
ನಮ್ಮ ಹೆವಿ ಡ್ರೈವರ್ ನನ್ನ ಹೆಂಡತಿ ನೋಡಿ.
ಎಲ್ಲ ಹೋಗ್ತಾ.
ಗಾಡಿ ಇನ್ನು ಬಲ್ಲೆಗೆ ಹೋಗಲ್ಲ ಸಾಕು. ಹಾ.
ಏನ್ರಿ?
ಫುಲ್ ಆಫ್ ರೋಡ್ ಡ್ರೈವಿಂಗ್ ಈಗ ಖಾಲಿ ಹೇಗೆ? ನಮ್ಮ ಡಾಗಿಗಳು ನೋಡಿ, ಫುಲ್ ಹಿಂದೆ ಆರಾಮದಲ್ಲಿದೆ. ಬ್ರೇಕ್ ಇಡಿ, ಬ್ರೇಕ್ ಇಡಿ.
ಸ್ಕೂಟಿ ಕಲಿಯೋದು.
ಹಾ.
ಬಾಯ್ ಬಾವ, ನಮ್ಮದು ವಿಡಿಯೋ ಸರಿ.
ಹಾ, ಎಕ್ಸೈಟ್ ಕೊಡು. ಹಾ.
ಎಕ್ಸಲೇಟರ್ ಬೇಡವಾ ಅಂತ?
ಎಕ್ಸೈಟ್ ಡೌನ್ ಅಲ್ಲ.
ಕ್ಲಚ್ ಅಲ್ಲಿ ಒತ್ತಿದ್ರೆ ಸಾಕು, ಹೋಗ್ತದೆ.
ನೋಡ್ರಿ ನೋಡ್ರಿ, ನಮ್ಮ ಹೆವಿ ಡ್ರೈವರ್ ಈಗ ಸಾಂಗ್ ಹಾಕ್ತಾಳೆ. ನಾ ಡ್ರೈವರ. ಹ್ಞೂನ್ರಿ ಅಪ್ಪ ಅವ್ರೆ, ಹೊರಡ್ರಿ ಹೊರಡ್ರಿ. Right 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 right. ಇನ್ ಯಾರಾದ್ರೂ ಆಫ್ ರೋಡ್ ಇದ್ರೆ ಹೇಳ್ರಿ.
ಹೆಂಡತಿನ ಕರ್ಕೊಂಡ್ ಬರ್ತೇನೆ.
ಹಾ. Jump jump. ಮೆಲ್ಲ ಆಕ್ಸಲೇಟರ್, ಆಕ್ಸಲೇಟರ್ ಕೊಡು.
ನನ್ನ ಗಂಡ ಕಳ್ಸಿದ್ದು ಪಿಕಪ್ ಇಡ್ಲಿಕ್ಕೆ.
ಇವಾಗ ನಾನೇ ತಗೊಂಡು ಹೋಗ್ತೇನೆ. ನಿಮ್ಮ ಹೊಳೆ ಬಂತೇನ್ರಿ?
ಇಲ್ಲ ಇಲ್ಲ, ಸ್ವಲ್ಪ ದೂರ ಹೋಗ್ಬೇಕು.
ಹೌದಾ?
ನೀನು ಒಳ್ಳೆ ಎತ್ತಿನ ಗಾಡಿ ಓಡಿಸಿದ ಹೆಂಗ ಹೋದ್ರೆ ಇಷ್ಟು ಬೇಗ ರೀಚ್ ಆಗ್ತದ?
ಸಾಕಾಯ್ತಾ ನೋಡಿ, ಅತ್ತೆ ಎಂತ ನೀವು, ನಾನು ಎಷ್ಟು ಚಂದ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೇನೆ ಫುಲ್ ಸೇಫ್ಟಿಯಲ್ಲಿ ನೋಡಿ. ಓಯ್, ಮಾತಾಡಿಯಾ?
ಹಾ? ಎಂತ ಮಾತಾಡುದಾ?
ಬಂದ್ವಾ?
ಆಲ್ಮೋಸ್ಟ್ ರೀಚ್ ಆಗ್ಲಿಕ್ಕೆ ಆಯ್ತು.
ಹೌದಾ?
Almost 5 minutes.
ಹೇಗಿತ್ತು ನನ್ನ ಡ್ರೈವಿಂಗ್?
ಹಾ, ತೊಂದ್ರೆ ಇಲ್ಲ. ಹಾರ್ಟ್ ಸ್ವಲ್ಪ ಕೈಗೆ ಬಂತು, ಬಾಯಿಗೆ ಬಂತು.
ಒಳಗೋಯ್ತಲ್ಲ? ಸರಿ.
ನೋಡಿ ಬರ್ತೇನೆ ಆಯ್ತಾ?
ಫೈನಲಿ ಆಮೇಲೆ ರೋಡ್ ನೋಡಿ ಬನ್ನಿ. ಬಂದ್ವಿ ಇಲ್ಲಿಗೆ. ಗಂಡ ರೋಡ್ ನೋಡಿ ಬರ್ತೇನೆ ಅಂತೇಳಿ ಹೋದ್ರು. ಇಲ್ಲಿ ಹೊಳೆಗೆ ಹೋಗ್ಲಿಕ್ಕೆ ಇರೋದು ಒಂದೇ ದಾರಿ. ಅಲ್ಲಿ ಇವಾಗ ಹೋಗದೆ ಎಲ್ಲ ಫುಲ್ ಬಲ್ಲೆ ಬಂದಿದೆ ನೋಡಿ. ಪಾಪ ಗಂಡ ರೋಡ್ ಸರಿ ಉಂಟಾ ಅಂತೇಳಿ ನೋಡ್ಲಿಕ್ಕೆ ಹೋದ್ರಿ ಈಗ. ಯಾರೇ ನೀವು, ಯಾರೇ ನೀವು?
ಬನ್ರಿ ಬನ್ರಿ ಮೇಡಮ್.
ಓಕೆ.
ಇರು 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 ಹೀಗೆ, ನೀ ಎಲ್ಲೂನು ಹೋಗದ ಹಾಗೆ, ಸುತ್ತ ನಗಿಸುತ್ತ ನಲಿಯುತ್ತಾ ಹೀಗೇನೆ. ಬದುಕಿನ ಗತಿಯಲ್ಲಿ ತಿರುವೊಂದು ನಾ ಕಂಡಿರುವಾಗ, ಇದ್ದು ಎದುರಿದ್ದು ಹಗ್ ಮಾಡು ಸುಮ್ಮನೆ.
ನಮ್ಮ ನಾಯಿಗಳದ್ದು ಸ್ನಾನ ಎಲ್ಲ ಆಯಿತು, ಅವರು ಫುಲ್ ಫ್ರೆಶ್ ಫ್ರೆಶ್ ಆದರು. ಸೊ ನೆಕ್ಸ್ಟ್ ನಾನು ಮತ್ತು ನನ್ನ ಗಂಡ ನೀರಲ್ಲಿ ಸ್ವಲ್ಪ ಆಟ ಆಡಿದ್ವಿ. ನನಗಂತೂ ನನ್ನ ಚೈಲ್ಡ್ಹುಡ್ ಡೇಸಲ್ಲಿ ಹೀಗೆ ಅಜ್ಜಿ ಮನೆಯಲ್ಲಿ ಆಟ ಆಡ್ತಿದ್ದದ್ದೇ ನೆನಪಿಗೆ ಬಂತು. ನಾವಿಬ್ರಂತೂ ಸಖತ್ ಮಜಾ ಮಾಡಿದ್ವಿ ಆ್ಯಂಡ್ ಫುಲ್ ಚಂಡಿ ಪುಂಡಿ. ಅಲ್ಲಿಂದ ಮತ್ತೆ ಹೊರಟ್ವಿ. ನೀರಲ್ಲಿ ಆಟ ಆಡಿ ಮುಗೀತು. ಈಗ ಇನ್ನು ಮನೆಗೆ ಹೊರಟದ್ದು. ಬಾಯ್ ಬಾಯ್.
ಬಾಯ್.